ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹುಬ್ಬಳ್ಳಿಯ ದೇಶಪಾಂಡೆ ನಗರದ ಸವಾಯಿ ಗಂಧರ್ವ ಸಭಾಭವನದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಬೆಂಗಳೂರು ಅಧ್ಯಕ್ಷರಾದ ಆಯೇಷಾ ಖಾನುಂ, ಬೆಂಗಳೂರು ಉಪಾಧ್ಯಕ್ಷರಾದ ಪುಂಡಲಿಕ ಬಾಳೋಜಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಉದ್ಘಾಟಿಸಬೇಕಾಗಿ ವಿನಂತಿ.
ಕತ್ತಲೆಯಿಂದ ಬೆಳಕಿನತ್ತ ನಡೆಯುವ ಸಂಕೇತ ಈ ಜ್ಯೋತಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಉದ್ಘಾಟನೆಗೆ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಅಜ್ಞಾನದಿಂದ ಜ್ಞಾನದತ್ತ ನಡೆಯುವ ಮಾಜಿ ಸಂಸದರಾದ ಪ್ರೊಫೆಸರ್ IG ಸಂಧಿಯವರು, SV ಪಟ್ಟಣಶೆಟ್ಟಿಯವರು, ಹಾಗೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ GM ಚಂದುನವರವರು ಮುಂತಾದ ಗಣ್ಯರು ಕೂಡ ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರನ್ನು ನಾವು ಸ್ವಾಗತಿಸಿಕೊಳ್ತಾ ಇದೀಗ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ.
ಭದ್ರತೆ ಅನ್ನೋದು ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪತ್ರಕರ್ತರಿಗೆ ಭದ್ರತೆಯನ್ನು ಒದಗಿಸುವಂಥ ಕೆಲಸ ಸರ್ಕಾರದಿಂದ ಆಗಬೇಕಾಗಿದೆ. ಯಾರು ಜೆನ್ಯೂನ್ ಪತ್ರಕರ್ತರಿದ್ದಾರೋ, ಅಂದರೆ ನಿಜವಾದ ಪತ್ರಕರ್ತರು, ಪತ್ರಿಕೆಗಳ ಬಗ್ಗೆ ಕಾಳಜಿ ಇದ್ದವರು, ಬರವಣಿಗೆ ಇದ್ದವರು, ಆಮೇಲೆ ಈ ದೂರದರ್ಶನ ವಿದ್ಯುನ್ಮಾನ ಪತ್ರಿಕೋದ್ಯಮದಲ್ಲಿ ಇದ್ದವರು, ಇಂಥವರೆಲ್ಲ ಎಲ್ಲರೂ ಒಂದು ಏಜ್ ದಾಟಿದ ನಂತರ ಪತ್ರಿಕೋದ್ಯಮವನ್ನು ನೆಚ್ಕೊಂಡಿರ್ತಾರೆ. ಈ ಏಜ್ ದಾಟಿದ ನಂತರ ಇಲ್ಲಿಂದ ನಾವು ಹೊರಗೆ ಬಂದುಬಿಡ್ತೀವಿ, ಈ ಫೀಲ್ಡ್ನಿಂದ ನಾವು ಹೊರಗೆ ಬಂದುಬಿಡ್ತೀವಿ. ಅಂಥವ್ರಿಗೆ ಭದ್ರತೆ ಅನ್ನೋದು ಈ ಬಿಸಿಲು ಕುದುರೆ ಆದಂತಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಈ ಬಗ್ಗೆ ನಮ್ಮ ಬಗ್ಗೆ ವಿಚಾರ ಮಾಡ್ಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಎರಡನೇ ವಿಚಾರ ಏನಂತಂದರೆ, ಈಗ ಕಾರ್ಮಿಕ ಇಲಾಖೆಯಿಂದ ಅಂದರೆ ESI, PFI ಇಲ್ಲದೇ ಇದ್ದಂಥ ಪತ್ರಕರ್ತರಿಗೆ ಅವ್ರು ಕಾರ್ಡ್ ಕೊಡ್ತಾರೆ. ಆದರೆ ಬಹುತೇಕವಾಗಿ ಈಗ ಏನಾಗಿದೆ, ಒಂದು ಕಂಡೀಷನ್ ಪ್ರಕಾರ ಕಾಂಟ್ರಾಕ್ಟ್ ಇದ್ರೂ ESI, PF ಇರ್ತೈತಿ. ಅದು ನೆಗ್ಲಿಜಿಬಲ್ ಒಂದು ಹಣ ಆಗಿರೋದ್ರಿಂದ ದಯವಿಟ್ಟು ಕಾರ್ಮಿಕ ಸಚಿವರೇ ಆಗಿರುವಂಥ ನಮ್ಮ ಜಿಲ್ಲಾ ಸಚಿವರಾದಂಥ ಲಾಡ್ ಅವರು ನಮ್ಮ ಪತ್ರಕರ್ತರಿಗೆಲ್ಲರಿಗೂ, ಯಾರ್ಯಾರು ಕಾಂಟ್ರಾಕ್ಟ್ ಇದ್ದೀವಿ ಇವ್ರಿಗೆಲ್ಲರಿಗೂ ಒಂದು ಕಾರ್ಮಿಕ ಕಾರ್ಡದ ಅನುಕೂಲ ಮಾಡಿಕೊಡಬೇಕು. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಅಡ್ಡಾಡೋಕ್ಕೆ ಕಾರ್ಮಿಕರಿಗೆ ಯಾವ ರೀತಿ ಬಸ್ ಪಾಸ್ಗಳನ್ನು ಕೊಡ್ತಾರೆ, ಅಟ್ಲೀಸ್ಟ್ ನಮಗೆ ಈಗ ಏನಾಗಿದೆ ಬಸ್ ಪಾಸಿನ ಕತೆ ಅಂತಂದರೆ, ನಾನು ಈ ಪತ್ರಿಕೋದ್ಯಮಕ್ಕೆ ಹೊಸದಾಗಿ ಬಂದಾಗ PGR Shinde ಅವರು ಸಾರಿಗೆ ಸಚಿವರಾಗಿದ್ದರು. ಆಗಿನಿಂದ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅಂತಂದರು, ಇದುವರೆಗೆ ಕೊಟ್ಟಿಲ್ಲ. ಈಗ ಸಿದ್ದರಾಮಯ್ಯನವರ ಸರ್ಕಾರ ಮುಖ್ಯಮಂತ್ರಿಗಳಾದ ನಂತರ ಹೋದ ಸರಿ ಬಜೆಟ್ನಲ್ಲಿ ಪತ್ರಕರ್ತರಿಗಾಗಿ, ಗ್ರಾಮೀಣ ಪತ್ರಕರ್ತರಿಗಾಗಿ ಬಸ್ ಪಾಸದ ಅನುಕೂಲತೆಗಳನ್ನು ಮಾಡಿಕೊಡ್ತಾನೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿವರೆಗೆ ಅನುಷ್ಠಾನಕ್ಕೆ ಬಂದಿಲ್ಲ. ಆಮೇಲೆ ಆರೋಗ್ಯ ಕಾರ್ಡ್ಗಳನ್ನು, ಪತ್ರಕರ್ತರಿಗೆಲ್ಲ ಆರೋಗ್ಯ ಕಾರ್ಡ್ಗಳನ್ನು ಹಂಚ್ತೀವಿ ಅಂತಂದರು, ಇದುವರೆಗೂ ಯಾವ ಪತ್ರಕರ್ತರಿಗೂ ಆರೋಗ್ಯ ಸ್ಮಾರ್ಟ್ ಕಾರ್ಡ್ಗಳು ಬಂದಿಲ್ಲ. ಯಾಕೆ ಈಗ ಸರ್ಕಾರದ ನಿಯಮಗಳ ಪ್ರಕಾರ ಹೋದರೆ ಸುಮಾರು ಬೆರಳೆಣಿಕೆಯಲ್ಲಿರುವಂಥ ಪತ್ರಕರ್ತರಿಗೆ ಮಾತ್ರ ಈ ಆರೋಗ್ಯ ಕಾರ್ಡ್ಗಳು ಲಭಿಸ್ತವೆ. ಇದು ಹೋಗಿ ಯಾರು ಇಲ್ಲಿ ಪತ್ರಿಕೆಗಳಲ್ಲಿ ದುಡಿತಾ ಇದ್ದಾರೋ ಅಂಥವ್ರಿಗೆಲ್ಲರಿಗೂ ಒಂದು ಇಷ್ಟೆಲ್ಲ ಜನರ ಬಡ ಜನತೆಗೆ ಕೊಡ್ತಾ ಇದ್ದಾರೆ, ದಯವಿಟ್ಟು ನಮಗೂ ಒಂದು ಈ ಆರೋಗ್ಯದ ಸ್ಮಾರ್ಟ್ ಕಾರ್ಡ್ಗಳನ್ನು ಕೊಡಬೇಕಂತೇಳಿ ಕೇಳ್ತಾ ಇದ್ದೀನಿ. ಸುಮಾರು ನಮ್ಮ ಈಗ ಹೆಂಗೂ ಬೆಳಗಾಂಕರ್ ಸರ್ ನಮ್ಮ ಎದುರಿಗೆ ಇದ್ದಾರೆ, ಅವರು ಈ ಸಂಘದ ಅಧ್ಯಕ್ಷರಾಗಿದ್ದ ಕಾಲದಿಂದಲೂ ನಾವು ಇವತ್ತಿನವರೆಗೂ ನಮ್ಮ ವಸತಿ ಸಮಸ್ಯೆ ಬಗ್ಗೆ ಪದೇ ಪದೇ ಸರ್ಕಾರಕ್ಕೆ, ಡೆವಲಪ್ಮೆಂಟ್ ಅಥಾರಿಟಿಗೆ, ಬೇರೆ ಬೇರೆ ಏಜೆನ್ಸಿಗಳಿಗೆ ನಾವು ಮನವಿ ಕೊಡ್ತಾನೆ ಬಂದಿದ್ದೇವೆ. ಇಲ್ಲಿವರೆಗೂ ಸಾಮೂಹಿಕವಾಗಿ ನಮ್ಮ ಪತ್ರಕರ್ತರಿಗೆ ಒಂದು ವಸತಿ ವ್ಯವಸ್ಥೆ ಅಂದರೆ ಪ್ಲಾಟ್ಗಳನ್ನು ಕೊಡುವ ವ್ಯವಸ್ಥೆ ಇಲ್ಲಿವರೆಗೂ ಆಗಿಲ್ಲ. ಆಮೇಲೆ ಇನ್ನೂ ಕೆಲವು ಕಡೆ ಏನಾಗಿದೆ ಅಂತಂದರೆ, ಈಗ ಇಂಡಸ್ಟ್ರಿ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಹಲವಾರು ಬಾರಿ ಹುಬ್ಬಳ್ಳಿಯ ಗಾಮನಗಟ್ಟಿಯಲ್ಲಿರುವಂಥ ಈಗಾಗಲೇ ಕಟ್ಟಲಾಗಿರುವಂಥ ಮನೆಗಳನ್ನು ಅಲಾಟ್ ಮಾಡ್ತೀವಿ ಅಂತೇಳಿ ಇದನ್ನು ಕರೀತಾರೆ, ಇನ್ವೈಟ್ ಮಾಡ್ತಾರೆ. ಬಟ್ ಇಲ್ಲಿವರೆಗೆ ಅವು ಯಾರಿಗೆ ಅಲಾಟ್ ಆಗಿಲ್ಲ. ಅಂದರೆ ಜನರ ಅಪ್ಲಿಕೇಶನ್ನೇ ಹಾಕ್ತಾ ಇಲ್ಲ. ಅಂಥವುಗಳನ್ನು ಅಟ್ಲೀಸ್ಟ್ ನಮಗೆ ಕೆಲವು ಮಂದಿಗಾದರೂ ಕೊಡಿಸಿಕೊಟ್ರೆ ಜಿಲ್ಲಾ ಸಚಿವರು ಅದು ನಮಗೊಂದು ಅನುಕೂಲ ಆಗ್ತೈತೆ ಅಂತ ತಿಳ್ಕೊಂಡು ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಐಶಾ ಖಾನ್ ಅವರು ಕೇಳ್ತಾ ಇದ್ದಾರೆ, ಏನು ಮಾತಾಡ್ತೀಯ ಏನು ಮಾತಾಡ್ತೀಯ ಅಂತ ಹೇಳಿ. ಮಾತನಾಡೋಕೆ ಭಾಳ ಇದೆ, ಆದರೆ ಸಂಕ್ಷಿಪ್ತವಾಗಿ, ಯಾಕಂದರೆ ಹೂಗಾರ್ ಸಾಹೇಬರು ಕೆಲವಾರು ಪ್ರಸ್ತಾವನೆ ನಮಗೆ ಸಲ್ಲಿಸಿದ್ದಾರೆ. ಮೊದಲನೇ ಬಾರಿಗೆ ನಾನು ಸಚಿವನಾದ ತಕ್ಷಣ ಧಾರವಾಡ ಜಿಲ್ಲೆಯಲ್ಲಿ ಈ ಪತ್ರಿಕಾ ವಿತರಣೆ ಮಾಡ್ತಕ್ಕಂಥವ್ರು ನಮಗೆ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ ಅಂತಂತ ಹೇಳಿದ ಸಂದರ್ಭದಲ್ಲಿ ಇವತ್ತು ಪ್ರಭಾಕರ್ ಅವರುಗಳನ್ನು ಅನಿಸ್ಬೇಕು. ಅವರು ನಾವು ಮಾನ್ಯ ಮುಖ್ಯಮಂತ್ರಿಯವರು ಹೋಗಿ ಒತ್ತಡ ಮಾಡಿ ಆ ಒಂದು ಕಾರ್ಯಕ್ರಮನ ಈಗ ಜಾರಿಗಾಗಿದೆ. ಆನ್ಲೈನ್ ಮೂಲಕ ರಿಜಿಸ್ಟ್ರೇಷನ್ ನಡೀತಾ ಇದೆ. ಎಷ್ಟು ಜನ ರಿಜಿಸ್ಟ್ರೇಷನ್ ಆಗಿದೆ, ನಾವೇನು ಸೋಷಿಯಲ್ ಸೆಕ್ಯೂರಿಟಿ ಕೊಡಬೇಕಂತ ಹೇಳಿದ್ವಿ, ಅದನ್ನು ಅವರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಮೊನ್ನೆ ತಾನೇ ನಾವು ಸಿನಿ ಬಿಲ್ ಕೂಡ ತಂದ್ವಿ. ಸಿನಿ ಬಿಲ್ ತರ್ತಕ್ಕಂಥ ಉದ್ದೇಶ ಅಷ್ಟೇ, ನೂರಾರು ವರ್ಷ ಆಗಿದ್ರು ಕೂಡ ಈ ಎಲ್ಲರೂ ನನ್ನ ಖಾತೆಯಲ್ಲಿ ಬರ್ತಾರೆ. ಅಂದರೆ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥವ್ರು ಎಲ್ಲರೂ ನೇರವಾಗಿ ನಮ್ಮ ಡಿಪಾರ್ಟ್ಮೆಂಟಿಗೆ ಬರ್ತಾರೆ. ಇದರಲ್ಲಿ ಯಾರು 8 ತಾಸು ಅಥವಾ ನೀವೇನು ರೆಗ್ಯುಲರ್ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸ್ ಬಿಟ್ಟು ಬೇರೆಯವರಿಗೆ ಖಂಡಿತವಾಗ್ಲೂ ನಾನು ಭರವಸೆಯನ್ನು ಕೊಡ್ತೀನಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಂತ ಯಾರ್ಯಾರು ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡ್ತಾರೆ, ಯಾರು ಸ್ಟ್ರಿಂಜರ್ಸ್ ಅಂತ ಹೇಳ್ತೀವಿ, ಅವರಿಗೆ ಖಂಡಿತವಾಗ್ಲೂ ನಾವು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಕಡ್ಡಾಯ ಮಾಡ್ತೀನಿ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ತಾವು ಮನೆಗಳ ಬಗ್ಗೆ ಮಾತನಾಡಿದ್ದೀರಿ. ಹೌಸಿಂಗ್ ಸ್ಕೀಮ್ ನನಗೆ ಬರೋದಿಲ್ಲ, ಆದರೂ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರಿಗೆ ನಾನು ಒತ್ತಡವನ್ನು ತರ್ತೀನಿ. ವಿಶೇಷವಾದಂಥ ಒಂದು ಕಾನೂನಾಗಿರ್ಬೋದು ಅಥವಾ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದ ಜಿಲ್ಲೆಯವರಾಗಿರ್ಬೋದು, ತಾಲೂಕಾರಾಗಿರ್ಬೋದು, ಈ ಮನೆಗಳನ್ನ ಯಾವ ರೀತಿ ಕೊಡ್ಬೋದು ಅಂತ ಹೇಳಿ ನಾನು ಖಂಡಿತವಾಗಿ ಚರ್ಚೆ ಮಾಡ್ತೀನಿ. ನೀವು ಕೂಡ ಇನ್ನೊಂದು ವಾರ 2 ವಾರ ಬನ್ನಿ, ಸೆಕ್ರೆಟರಿ ಜೊತೆ ಕೂತ್ಕೊಂಡು ಚರ್ಚೆ ಮಾಡೋಣ ಕೂಡ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಇವತ್ತು ದೇಶದ ವಾಸ್ತು ಇರ್ತಕ್ಕಂಥ ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು 82,232 ಪೇಪರ್ಗಳಿದ್ದಾವೆ, ಸುಮಾರು 900ಕ್ಕೂ ಹೆಚ್ಚು ಚಾನೆಲ್ಗಳಿದ್ದಾವೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾ ಇದೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರು, ಟೆಲಿಗ್ರಾಮ್ ಅಂತ ನಾನಾ ರೀತಿಗಳು ಇವತ್ತು ನಮ್ಮ ದೇಶದಲ್ಲಿ ಮಾಧ್ಯಮ ಅಂತಕ್ಕಂಥದ್ದು ನಾವೇನು ಮಾತನಾಡ್ತೀವಿ, we always tell legislative ಇದೆ, ಎಕ್ಸಿಕ್ಯೂಟಿವ್ ಇದೆ, ಜುಡಿಷಿಯರಿ ಇದೆ. ಆ 3 ಪಿಲ್ಲರ್ ಆದ ತಕ್ಷಣ 4ನೇ ಪಿಲ್ಲರು ಇವತ್ತು ನಾವು ಮಾಧ್ಯಮ ಅಂತ ನಾವು ಕರಿತೀವಿ. ತಮಗೆಲ್ಲ ಗೊತ್ತಿದೆ, ಅದರ ಬಗ್ಗೆ ನಾನೇನು ಜಾಸ್ತಿ ಭಾಷಣ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು 180 ದೇಶದಲ್ಲಿ ನಮ್ಮ ದೇಶ 161 ರ್ಯಾಂಕಿಂಗ್ನಲ್ಲಿದೆ ಪ್ರೆಸ್ ಫ್ರೀಡಮ್ನಲ್ಲಿ. ಯಾರು ಅನ್ಯತಾ ಭಾವಿಸಬಾರ್ದು. ಇವತ್ತು 180 ಇರ್ತಕ್ಕಂಥ ದೇಶದಲ್ಲಿ ನಾವು 161ನೇ ಸ್ಥಾನದಲ್ಲಿದ್ದೀವಿ. ಕಳೆದ 10 ವರ್ಷದಿಂದ 157 ಜನರ ಮೇಲೆ ಕೇಸಾಗಿದೆ. ಕಳೆದ 2020ನೇ ಇಸ್ವಿಯಲ್ಲಿ ಸುಮಾರು 57 ಜನರ ಮೇಲೆ ಒಂದೇ ವರ್ಷದಲ್ಲಿ ಕೇಸಾಗಿದೆ. ಅದನ್ನೇ ನಾಳೆ ಭಾಳ ಬಿಡಿಸಿ ಬಿಡಿಸಿ ಹೇಳಕ್ ಹೋಗೋದಿಲ್ಲ. ಏನಾಗಿದೆ ಅಂತಂದ್ರೆ, ಎಲ್ಲೋ ಒಂದು ಸಂದರ್ಭದಲ್ಲಿ ನನ್ನ 30 ವರ್ಷ ಆಯ್ತು ನಾನು ರಾಜಕೀಯ ವ್ಯವಸ್ಥೆಗೆ ಬಂದು, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಕೇವಲ ಮಾಧ್ಯಮ ಮಾತ್ರ ಅಲ್ಲ, ಎಲ್ಲ ವ್ಯವಸ್ಥೆಗಳು ಹದಗೆಟ್ಟು ಹೋಗ್ಬಿಟ್ಟಿದ್ದಾವೆ. ನಾವು ಅಬ್ಸಲ್ಯೂಟ್ ಹಿಪೋಕ್ರಸಿನ ಪ್ರಾಕ್ಟೀಸ್ ಮಾಡ್ತೀವಿ. ನಾವು ಏನು ಹೇಳ್ತೀವಿ ನಿಜ ಜೀವನದಾಗ ಅದು ಒಂದೂ ಅಳವಡಿಸಂಗಿಲ್ಲ. We have become masters in disguise. One of the biggest marketing ಮಾಡ್ಕೊಂತ ವ್ಯವಸ್ಥೆಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಹೆಂಗೆ ಪ್ಲೀಸ್ ಮಾಡಬೇಕು ಗುರುತು, ಹೆಂಗೆ ಸುಳ್ಳು ಹೇಳ್ಬೇಕು ಗುರುತು, ಹೆಂಗೆ ಕನ್ವಿನ್ಸ್ ಮಾಡ್ಬೇಕಂದ್ರೆ ಒಟ್ಟಾರೆ ಒಂದು ಹಿಪೋಕ್ರಸಿ ಸೊಸೈಟಿ ಕಟ್ಟೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಭಾಳ ದುಃಖದಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ನನ್ನ ಅಭಿಪ್ರಾಯ. ನಾನು just want to be frank. ಇಲ್ಲಿ ಇವತ್ತು ಏನು ಆತ್ಮಾವಲೋಕನ ಮಾಡ್ಕೋಬೇಕು, ಏನು ಪರಿಶೀಲನೆ ಮಾಡ್ಕೋಬೇಕು ಹೇಳಿ. ವ್ಯವಸ್ಥೆಗಳಲ್ಲಿ ಭಾಳ ಆಳವಾಗಿ ಹೋದರೆ ನಿಮ್ಮ ಹತ್ರ ಏನು ಕಂಟ್ರೋಲ್ ಇಲ್ಲ, ವ್ಯವಸ್ಥೆಯಲ್ಲಿ ನಾವು ಭಾಳ ಆಳವಾಗಿ ಹೋದರೆ ನಮ್ಮಲ್ಲಿ ಏನು ಕಂಟ್ರೋಲ್ ಇಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ನಾವಿಲ್ಲಿ ಸಿಕ್ಕಂಬಿಟ್ಟಿದ್ದೀವಿ. ಅದಕ್ಕೆ ನಾನು ಇವತ್ತು ಜಾಸ್ತಿ ಮಾತನಾಡೋಕೆ ಹೋಗುವುದಿಲ್ಲ. ಇವತ್ತು ವಿಶೇಷವಾಗಿ ಇನ್ನಾದರೂ ಈ ದೇಶದಲ್ಲಿ ಏನನ್ನ ನೇರವಾಗಿ ಜನರಿಗೆ ಸತ್ಯನ ಮುಟ್ಟಬೇಕಾಗಿದ್ರೆ ನೀವು ಬಿಟ್ಟರೆ ಇನ್ನು ಯಾರೂ ಇಲ್ಲ. ಆದರೆ ಈ ವ್ಯವಸ್ಥೆಗಳು ಹೆಂಗಿದೆ ನಮಗಿನ್ನ ಚೆನ್ನಾಗಿ ನಿಮಗೆ ಗೊತ್ತಿದೆ. ಅದಕ್ಕೆ ಹೇಳ್ತಕ್ಕಂಥದ್ದು ತುಂಬ ಕಮ್ಮಿನೇ ಇದೆ. ಎಲ್ಲೋ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಸಮಾಜದಲ್ಲಿ ಆತ್ಮಾವಲೋಕನ ಮಾಡ್ಕೋಬೇಕು. ರಾಜಕೀಯವಾಗಿರಲಿ, ಎಕ್ಸಿಕ್ಯೂಟಿವ್ ಆಗಿರಲಿ, ಓವರಾಲ್ ಸೊಸೈಟಿನೇ ಒಂಥರ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ. ದಯವಿಟ್ಟು ಅನ್ಯಥ ಭಾವಿಸ್ಬಾರ್ದು, ಏನಪ್ಪ ಇವನು ಭಾಳ ಬಂದು ಫಿಲಾಸಫಿಕಲ್ ಭಾಷಣ ಮಾಡ್ತಾರೆ ಅಂತ ನೀವು ಭಾವಿಸ್ಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ 1818ನೇ ಇಸ್ವಿ, 13ನೇ ಇಸ್ವಿ ಅನ್ಸುತ್ತೆ, 1813 I believe, ಮಂಗಳೂರಿನಲ್ಲಿ ಪತ್ರಿಕೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಪ್ರಾರಂಭ ಆಗಿ ಇವತ್ತು ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಗಾದಂಥ 48 ವರ್ಷದ ಇತಿಹಾಸ ಇದೆ. ಈ ಒಂದು ವೇದಿಕೆ, ಈ ಒಂದು ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಪತ್ರಿಕಾ ಇದೊಂದು ವೇದಿಕೆ ಏನಿದೆ, ಈ ಜಿಲ್ಲಾ ವೇದಿಕೆ ಬಹಳಷ್ಟು ಜನರನ್ನ ಪ್ರತಿ ವರ್ಷ ಕರೆಸಿ ಯಾರ್ಯಾರು ಸರ್ವಿಸ್ನ ಮಾಡಿದ್ದಾರೆ, ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ, ವಿಶೇಷವಾಗಿ ಪತ್ರಿಕಾ ಉದ್ಯಮೆಯಲ್ಲಿ ಅವರನ್ನು ಕರೆಸಿ ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಈ ಕಾರ್ಯಕ್ರಮ. ನಾನು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಕೊನೆಯದಾಗಿ ಹೇಳ್ತಕ್ಕಂಥದ್ದು ಇಷ್ಟೇ, ಎಲ್ಲೋ ಒಂದು ಜಾಗದಲ್ಲಿ ಆಪ್ಟಿಮಿಸ್ಟಿಕ್ ಇರ್ತಕ್ಕಂಥ ಸೊಸೈಟಿ ಪೆಸಿಮಿಸ್ಟಿಕ್ ಆಗಿ ನೋಡ್ತಕ್ಕಂಥ ಸಮಯ ಕಾಣ್ತಾ ಇದೆ. ಇವತ್ತು ದೇಶವನ್ನು ಬದಲಾವಣೆ ಆಗಬೇಕಾಗಿದ್ರೆ ಕೇವಲ ನಾವೇನು ಗೂಟ ಹೊಡ್ಕೊಂಡು ರಾಜಕಾರಣಿಗಳು ಮಾತ್ರ ಅಲ್ಲ, ಎಲ್ಲೋ ಒಂದು ಜಾಗದಲ್ಲಿ ರೆವಲ್ಯೂಷನರ್ ಆಗಬೇಕು, ಮೂವ್ಮೆಂಟ್ ಆಗಬೇಕು, ಮಾರಾಲಿಟಿ ಬರಬೇಕು, ಒಂದು ಸಿನ್ಸಿಯಾರಿಟಿ ಬರಬೇಕು, ಹಾನೆಸ್ಟಿ ಬರಬೇಕು, ಟ್ರಾನ್ಸ್ಪರೆನ್ಸಿ ಬರಬೇಕೆಂಬುದು ಕೂಡ ನನ್ನ ಉದ್ದೇಶ ಇದೆ. ಅದಾಗಬೇಕಾಗಿದ್ರೆ ಅದಕ್ಕೆ ದೊಡ್ಡ ಪಾತ್ರ ನಿಮ್ದಾಗಿರ್ತದೆ. ಆ ಪಾತ್ರವನ್ನು ತಾವು ಯಶಸ್ವಿಯಾಗಿ ನಡೆಸಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸತ್ಯತೆ ಬಗ್ಗೆ ವಿಶೇಷವಾಗಿ ಮುಂದಿನ ಯುವ ಪೀಳಿಗೆಗೆ ಇದು ಒಂದು ಮಾರ್ಗ ಆಗಿ ತಾವು ಕೆಲಸ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನಗಿಲ್ಲಿ ಕರೆಸಿ ಸನ್ಮಾನ ಮಾಡಿ.
ಇನ್ನು 2023ರಿಂದ 24ನೇ ಸಾಲಿನ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ವಾರ್ಷಿಕ ಪ್ರಶಸ್ತಿ ಪ್ರದಾನ ನೀಡಿದರು.
ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಲೋಚನೇಶ ಹೂಗಾರ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಗಣಪತಿ ಗಂಗೊಳ್ಳಿ, ಉಪಾಧ್ಯಕ್ಷರಾದ ಬಸವರಾಜ್ ವಿಜಾಪುರ, ತನುಜಾ ನಾಯಕ್, ವಿಜಯ ಹೂಗಾರ, ಪ್ರಧಾನ ಕಾರ್ಯದರ್ಶಿ ಸುಶೀಲೇಂದ್ರಾಚಾರ್ಯ ಕುಂದರಗಿ ಸೇರಿದಂತೆ ಹಿರಿಯ ಪತ್ರಕರ್ತರು, ಯುವ ಪತ್ರಕರ್ತರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.